ಹೌದು, ಕಣ್ಣೀರ್ ಹಾಕಿದ್ದಾರೆ, ಭಾವುಕರಾಗಿದ್ದಾರೆ, ಖಂಡಿತವಾಗಿಯೂ ಕೂಡ ಭಾವುಕರಾಗುತ್ತೆ. ಯಾಕೆಂದ್ರೆ ಒಟ್ಟಿಗೆ ಆಡ್ತಿದಂತ ಒಂದು ವ್ಯಕ್ತಿ ಇವತ್ತು ನೋಡಿದ್ರೆ ಒಳಗಡೆ ಜೈಲ್ ಕಂಬಿ ಎಣಿಸ್ತಾ ಇರುವಂತದ್ದು. ಇದು ಅವರು ನಿಜವಾಗ್ಲೂ ತಪ್ಪು ಮಾಡಿದ್ರು ಇಲ್ಲ ಸಹ ಗೊತ್ತಿಲ್ಲ, ತನಿಖೆ ಆಗ್ಬೇಕಿದೆ, ಅದು ನ್ಯಾಯಾಲಯವೇ ತೀರ್ಪನ್ನ ಕೊಡ್ಬೇಕಿದೆ. ಒಟ್ಟಿನಲ್ಲಿ ಕುಟುಂಬಕ್ಕೆ ಕಾಲ್ ಮಾಡುವ ಮೂಲಕ ಸಾಂತ್ವನ ಧೈರ್ಯವನ್ನ ಹೇಳುವಂತ ಕೆಲಸವನ್ನ ಇದೀಗ ಮಾಲಾಶ್ರೀ ಬೆಳಗುಂದಿ ಅವರು ಸಹ ಮಾಡಿದ್ದಾರೆ. ನಿಜವಾಗ್ಲೂ ಬೇಸರ ಆಗುತ್ತೆ ಈ ಒಂದು ವಿಚಾರಗಳನ್ನೆಲ್ಲ ತಿಳಿದ್ರೆ. ಮಾಲಾಶ್ರೀ ಬೆಳಗುಂದಿ ಅವರಿಗೆ ತುಂಬಾನೇ ಆಪ್ತರ ಒಂದು ಕುಟುಂಬ. ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತಾ ಅವರು ತುಂಬಾನೇ ಚೆನ್ನಾಗಿರುವಂತ ಒಂದು ಕುಟುಂಬ ಅನ್ಬೋದು. ಪಾಪ ಮ್ಯೂಸಿಕ್ ಮೈಲಾರಿ ಅವರ ತಾಯಿ ಕೂಡ ಅಷ್ಟೇನೆ, ಅವರು ಕೂಡ ಒಬ್ಬಂಟಿ, ಅವ್ರಿಗೂ ಬೇಸರ ಇದೆ, ಮಗನ ಆಗಮನಕ್ಕಾಗಿ ಅವರು ಕೂಡ ಕಾಯ್ತಾ ಇದ್ದಾರೆ. ಈ ಕಡೆ ಕುಟುಂಬ, ಮ್ಯೂಸಿಕ್ ಮೈಲಾರಿಯ ಪುಟ್ಟ ಮಗು, ಸೊ ಎಲ್ಲವನ್ನೂ ಕೂಡ ಅಷ್ಟೇನೆ ಧೈರ್ಯವನ್ನ ಹೇಳುವಂತ ಕೆಲಸ ಮಾಡ್ಬೋದು ಅಷ್ಟೇ, ಬಿಟ್ರೆ ಏನು ಕೂಡ ಈಗ ಮಾಡಕ್ ಆಗೋದಿಲ್ಲ. ಲಾಯರ್ ಸಹ ಇದ್ದಾರೆ, ಆದ್ರೆ ಇನ್ನ ಕೂಡ ಜಾಮೀನು ಸಿಗ್ತಾ ಇಲ್ಲ. ಜಾಮೀನು ಸಿಗೋದು ಕಷ್ಟ, ಸರಿ ಸುಮಾರು ಒಂದ್ ಎರಡು ಮೂರು ತಿಂಗಳು ಬೇಕಾಗುತ್ತೆ. ಈಗಾಗಲೇ ಒಂದು ತಿಂಗಳಾಯ್ತು, ಇನ್ನ ಸಹ ಮ್ಯೂಸಿಕ್ ಮೈಲಾರಿ ಆಚೆ ಬಂದಿಲ್ಲ. ಕಾಲ್ ಮಾಡುವ ಮೂಲಕ ಸಾಂತ್ವನ ಧೈರ್ಯವನ್ನು ಹೇಳುವಂತ ಕೆಲಸವನ್ನ ಮಾಲಾಶ್ರೀ ಬೆಳಗುಂದಿ ಅವರು ಮಾಡಿದ್ರು. ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಮನಸ್ಸಿನೊಳಗಡೆ ನೋವನ್ನ ಇಟ್ಕೊಂಡಿದ್ದಾರೆ. ಬಟ್ ಏನು ಮಾಡಕ್ ಆಗೋದಿಲ್ಲ. ಕೆಟ್ಟ ಗಳಿಗೆ ಅಂತಾನೆ ಹೇಳ್ಬೋದು. ಬ್ಯಾಡ್ ಟೈಮ್ ಮ್ಯೂಸಿಕ್ ಮೈಲಾರಿ ಅವರದ್ದು ಶುರುವಾಗ್ಬಿಟ್ಟಿದೆ. ಯಾವಾಗ ಅಂತ್ಯವಾಗುತ್ತೋ ಗೊತ್ತಿಲ್ಲ.